ಅದರ ಒಂದು ಕ್ಷೇತ್ರದಲ್ಲಿ ಸಮೂಲವಾಗಿ ನಾವು ಜೀರ್ಣೋದ್ಧಾರವನ್ನು ಮಾಡಬೇಕು ಅಂತಾದರೆ, ನಮಗೆ ಎಲ್ಲ ಅಂಗಗಳನ್ನು ಕೂಡ ಸ್ಪರ್ಶ ಮಾಡಬೇಕು ಅಂತಾದರೆ, ಶಾಸ್ತ್ರ ಬೋಧಿಸಿದ ಹೇಗೆ ಅಂದರೆ ಅಬ್ಧವೃದ್ಧಿ ಮತ್ತು ಅಂಡಭೇದ ಅಂತ ಹೇಳುವಂಥ ವಿಧಾನ. ಯಾವ ರೀತಿ ಮಾತೃಗರ್ಭದಲ್ಲಿ ನವಮಾಸ ನವ ದಿವಸ ಒಂದು ಶಕ್ತಿ ಪರಿಪೂರ್ಣವಾಗಿರುವಂಥ ಅಂಗವನ್ನು ಪಡೆದು ಜನ್ಮ ತಾಳ್ತದೆ, ಅದೇ ಸಂಕಲ್ಪ ದೇವ ಚೈತನ್ಯದಲ್ಲೂ ಕೂಡ ಇರುವಂಥದ್ದು. ಆ ರೀತಿ ಸಾಕಾರ ಮೂರ್ತಿಯಾಗಿರುವಂಥ ಚೈತನ್ಯವನ್ನ ನಾವು ಕೇವಲ ಅಂಡ ಸ್ವರೂಪದಲ್ಲಿ ಸಂಕಲ್ಪ ಮಾಡದೆ ಸಂಕೋಚ ಕ್ರಿಯೆ ಆ ರೀತಿ ಮಾಡಿಕೊಂಡು ಸಾಕಾರ ರೂಪದಲ್ಲಿರುವಂಥ ಶಕ್ತಿಯ ಆರಾಧನೆಯು ಅಂಡ ಸ್ವರೂಪದಲ್ಲಿರುವಂಥ ಶಕ್ತಿಯ ಆರಾಧನೆ ವ್ಯತ್ಯಸ್ತವಾಗಿರುವಂಥದ್ದು. ಶಾಸ್ತ್ರದಲ್ಲಿ ದೇವರನ್ನು ಒಲಿಸಿಕೊಳ್ಳಿಕ್ಕಿರುವಂಥ ಮೂರು ಮಾರ್ಗವನ್ನು ಬೋಧಿಸಿದೆ. ಒಂದು ತಪೋ ಮಾರ್ಗ, ಒಂದು ಭಕ್ತಿ ಮಾರ್ಗ, ಒಂದು ಕರ್ಮ ಮಾರ್ಗ. ತಪೋ ಮಾರ್ಗ ಅಂತ ಹೇಳುವಂಥದ್ದು ನಾವು ಈ ಕಲಿಯುಗದಲ್ಲಿ ಸಂಕಲ್ಪ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಕ್ತಿ ಮಾರ್ಗಕ್ಕೆ ಯಾವುದೇ ರೀತಿಯ ನಿಬಂಧನೆಗಳಿಲ್ಲ, ದೇವರನ್ನ ಎಲ್ಲಿ ಹೇಗೆ ಬೇಕಾದರೂ ಕೂಡ ಸ್ತುತಿಸಬಹುದು. ಕರ್ಮ ಮಾರ್ಗ ಅಂತ ಹೇಳುವಂಥ ಸಂದರ್ಭದಲ್ಲಿ ನಾವು ಹೋಗುವಂಥ ಮಾರ್ಗವೂ ಕೂಡ ವಿಧಿವತ್ತಾಗಿರಬೇಕು, ಅದಕ್ಕೆ ಯಾವುದೇ ರೀತಿಯ ಚ್ಯುತಿಗಳು ಬಾರದ ರೀತಿಯಲ್ಲಿ ಕಾಪಾಡಿಕೊಂಡು ಬರಬೇಕು. ಆಗ ದೇವಾಲಯದಲ್ಲಿ ನಾವು ಕರ್ಮ ಮಾರ್ಗದಲ್ಲಿ ಆರಾಧನೆ ಮಾಡಿಕೊಂಡು ಬರುವ ಕಾರಣ ಆ ಸಾಕಾರ ಮೂರ್ತಿಯನ್ನ ಅಂಡ ಸ್ವರೂಪಕ್ಕೆ ಸಂಕಲ್ಪ ಮಾಡಿದ ನಂತರ ನಮಗೆ ಯಾವುದೇ ಆ ಕಾರ್ಯಗಳನ್ನು ಕೂಡ ಮಾಡಿಕೊಂಡು ಬರುವುದಕ್ಕೂ ಕೂಡ ಅವಕಾಶ ಉಂಟು. ಆ ರೀತಿಯಲ್ಲಿ ನಾವೀಗ ದೇವರ ಪುನಃಪ್ರತಿಷ್ಠೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವವಾಗಿರುವಂಥ ಮುಹೂರ್ತವನ್ನು ಸಂಕಲ್ಪ ಮಾಡಿಕೊಂಡಿದ್ದೇವೆ. ಜ್ಯೋತಿಷ್ಯರ ನಿರ್ದೇಶಾನುಸಾರ ದೇವ ಚೈತನ್ಯಕ್ಕೆ ಯೋಗ್ಯವಾಗಿರುವಂಥ ಮುಹೂರ್ತವನ್ನು ಸಂಕಲ್ಪ ಮಾಡಿಕೊಂಡು ಪೂರ್ವಭಾವಿಯಾಗಿ ನಮಗೆ ಇಲ್ಲಿ ಆಗತಕ್ಕಂಥ ಉದ್ಧಾರ ಕರ್ಮಗಳು ಯಾವುದಿವೆ ಆ ಉದ್ಧಾರ ಕರ್ಮಗಳನ್ನು ಅವಲಂಬಿಸಿಕೊಂಡು ಬರಲಿಕ್ಕೋಸ್ಕರವಾಗಿ ನಾವೀಗ ಸಂಕೋಚ ಕ್ರಿಯೆಗೊಳಪಡಿಸಿ ದೇವರನ್ನು ಬಾಲಾಲಯ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಇನ್ನೀಗ ಯಾವುದಕ್ಕೂ ಕೂಡ ನಮಗೆ ಅರುಚಿ ಬೇಡ, ಯಾವುದನ್ನು ಮುಟ್ಟುವುದಕ್ಕೂ ಕೂಡ ನಮಗೆ ಪೂರ್ಣ ಧೈರ್ಯವೇ. ಯಾಕಂದರೆ ದೇವರನ್ನು ಸಂಕೋಚ ಕ್ರಿಯೆಗೊಳಪಡಿಸಿದ ನಂತರ ದೀಪ ಮಾಡದವರೆಗಿರುವಂಥ ಚೈತನ್ಯ, ಒಂದು ದೇವಾಲಯ ಅಂತ ಹೇಳಿದರೆ ದೀಪ ಮಾಡದವರೆಗಿರುವಂಥ ಚೈತನ್ಯವನ್ನು ಸಂಕಲ್ಪ ಮಾಡಿದೆ. ಅದರಲ್ಲಿ ವಿಶೇಷವಾಗಿ ನಾವು ಸಂಕಲ್ಪ ಮಾಡುವುದು ಗರ್ಭಗೃಹದಲ್ಲಿರತಕ್ಕಂಥ ಬಿಂಬದಿಂದ ಕ್ಷೇತ್ರಪಾಲನವರೆಗೆ ಇರುವಂಥದ್ದು ಒಂದು ಪರಿಧಿ. ಆಗ ಆ ಕ್ಷೇತ್ರಪಾಲನವರೆಗಿರುವಂಥ ಎಲ್ಲ ಚೈತನ್ಯಗಳನ್ನು ಕೂಡ ನಾವು ಮೂಲ ಲಿಂಗದಲ್ಲಿ ಸಂಕೋಚಕ್ಕೊಳಪಡಿಸಿ ಇನ್ನು ಎಲ್ಲ ಆರಾಧನೆಯು ಕೂಡ ಅಲ್ಲಿ ಮಾಡಿಕೊಂಡು ಬರುವಂಥ ಸಂಕಲ್ಪವನ್ನು ಮಾಡಿಕೊಂಡದೀಗ. ಆ ಮಾಡಿಕೊಂಡಲ್ಲಿಗೆ ನಾವು ಸಂಕಲ್ಪ ಮಾಡಿರುವಂಥ ಅವಧಿಗೆ ಮುಂಚಿತವಾಗಿ ಮೊನ್ನೆಯೂ ಕೂಡ ನಮಗೆ ನಮ್ಮ ಅಘೋರ ಹೋದ ದಿವಸ ದೈವಾನುಕೂಲ್ಯಂ ಪ್ರತಿಕೂಲತಾಯಾಂ ವಿಚಾರ ಸತ್ಯಾಂ ಪ್ರತಿಕೂಲತಾಯಾಂ ತದಾನುಕೂಲ್ಯಾಯಾಂ ವಿಧಿರ್ವಿಧೇಯೋ ಅಂತ ಶಾಸ್ತ್ರಗಳು ಬರ್ತದೆ. ನಮಗೆ ನಾವು ಹೋಗುವಂಥ ಮಾರ್ಗ ಸರಿಯಾಗಿ ಉಂಟೋ ಇಲ್ವೋ ಅಂತ ಹೇಳುವುದನ್ನು ಬೋಧಿಸಿಕೊಡುವಂಥ ಶಾಸ್ತ್ರವೇ ಜ್ಯೋತಿಷ. ವೇದಕ್ಕೆ ಆರು ಅಂಗಗಳು. ಆ ಆರು ಅಂಗದಲ್ಲಿ ಅತ್ಯಂತ ಪ್ರಾಧಾನ್ಯತೆಯನ್ನು ಪಡೆದಿರುವಂಥ ಅಂಗ ಯಾವುದಂದ್ರೆ ವೇದ ಚಕ್ಷು ಅಂತ. ವೇದದಲ್ಲಿ ಕಣ್ಣಿನ ಸ್ಥಾನವನ್ನು ಕೊಟ್ಟದ್ದು ಜ್ಯೋತಿಷ್ಯಕ್ಕೆ. ಆದ ಕಾರಣ ನಾವು ಪ್ರತ್ಯಕ್ಷಂ ಜ್ಯೋತಿಷಂ ಶಾಸ್ತ್ರಂ, ನಮಗೆ ಸತ್ಯವನ್ನು ಕಣ್ಣಿಗೆ ಬೋಧಿಸಿಕೊಡುವಂಥ ಶಾಸ್ತ್ರ. ಅತೀತ ಫಲ ಮಾರೂಢಂ ಉದಯಾತ್ ಆಗಮ ಫಲಂ ಚಕ್ರೇಣ ವರ್ತಮಾನ ಸ್ಯಾತ್ ಅಂತ. ಭೂತಕಾಲದಲ್ಲಿ ಕಳೆದು ಹೋದಂಥ ಕಾಲದಲ್ಲಿ ಏನಾಗಿದೆ, ವರ್ತಮಾನ ಕಾಲದಲ್ಲಿ ಅನುಭವಗಳೇನು, ಭವಿಷ್ಯತ್ ಕಾಲದಲ್ಲಿ ಮಾಡಬೇಕಾದ್ದೇನು, ಈ ತ್ರೈಕಾಲಿಕವಾಗಿರುವಂಥ ಸತ್ಯವನ್ನು ಬೋಧಿಸಿಕೊಳ್ಳಲಿಕ್ಕೆ ಬೇರೆ ಯಾವ ಶಾಸ್ತ್ರಕ್ಕೂ ಆಗುವುದಿಲ್ಲ. ಅದಕ್ಕೆ ಜ್ಯೋತಿಷ್ ಶಾಸ್ತ್ರ ಅತ್ಯಂತ ಪ್ರಾಧಾನ್ಯತೆ ಇರುವಂಥದ್ದು. ಅಲ್ಲಿ ಕಾಣುವಂಥ ಸ್ಥಿತಿ ನಮಗೆ ನಾವು ನಡೆದು ಬಂದಂಥ ದಾರಿಯನ್ನು ತೋರಿಸಿಕೊಡ್ತದೆ. ಮೊನ್ನೆ ದಿವಸ ಸರ್ವೇಶ್ವರ ಕಾರಕನಾಗಿರುವಂಥ ಗುರು ಆರೂಢಕ್ಕೆ ಚತುರ್ಥ ಪತಿಯು ನಿವೃತ್ತಿ ಪತಿಯು ಕರ್ಮರಾಶಿಯಲ್ಲಿ ಬಂದರು. ಸರ್ವೇಶ್ವರಾಣಾಂ ದಿಶನೆ ಅಸ್ತಿ ನಿತ್ಯಂ ಸಾನ್ನಿಧ್ಯಮಸ್ಮಾತ್ ದಿಶನೆ ಅನುಕೂಲೆ ಪ್ರಾಯೋನುಕೂಲ ಸಕಲಾಶಯೋ ಅಂತ ಹೇಳಿದೆ. ಸರ್ವೇಶ್ವರ ಕಾರಕನಾಗಿರುವಂಥ ಗುರುವಿನ ಅನುಕೂಲ ಸ್ಥಿತಿ ಬಂದರೆ ಪ್ರಾಯಶಃ ಎಲ್ಲ ಗ್ರಹರ ಅನುಕೂಲಿಸಿದಂತೆ. ಆ ಗುರು ಕರ್ಮರಾಶಿಯಲ್ಲಿ ಅರ್ಕಶಂಭು ನಮಗೆ ಇಲ್ಲಿಯ ಸಾನ್ನಿಧ್ಯ ಕಾರಕನಾಗಿರುವಂಥ ಗ್ರಹ ಆದಿತ್ಯ. ಆ ಆದಿತ್ಯ ಮೊನ್ನೆ ಹನ್ನೊಂದನೇ ರಾಶಿಯಲ್ಲಿ ಏ ಏ ಅರಿಷ್ಟ ಸ್ಥಾನೇಶು ಸ್ಥಿತಾಂಗ್ರಹಾಣ ಶುಭ ಏಕಾದಶ ಸ್ಥಾನ ಫಲಾವಾಪ್ತ್ಯರ್ಥಂ. ನಾವು ಯಾವುದೇ ಸತ್ಕರ್ಮವನ್ನು ಸಂಕಲ್ಪ ಮಾಡುವಾಗ ಕೂಡ ನಮ್ಮ ಪ್ರಾರ್ಥನೆ ಹೇಗೆ ಅಂತ ಹೇಳಿದ್ರೆ, ಯಾವ ಯಾವ ಅನಿಷ್ಟ ಸ್ಥಾನದಲ್ಲಿರುವಂಥ ಗ್ರಹರಿದ್ದಾರೋ ಅವರೆಲ್ಲರೂ ಕೂಡ ಹನ್ನೊಂದನೇ ರಾಶಿಗೆ ಬರಬೇಕು ಅಂತ. ಹನ್ನೊಂದನೇ ರಾಶಿ ಅಂತ ಹೇಳುವಂಥದ್ದು ಸರ್ವಾಭೀಷ್ಟ ರಾಶಿ. ಆಗ ಕಾರಕನಾಗಿರುವಂಥ ಆದಿತ್ಯ ಹನ್ನೊಂದನೇ ರಾಶಿಯಲ್ಲಿ ಬಂದನು. ಮನುಷ್ಯ ಸಹಜವಾಗಿ ನಮ್ಮಲ್ಲಿ ಕೆಲವು ಕೊರತೆಗಳಿರ್ಬೋದು, ಅಜ್ಞಾನ ಅಥವಾ ಪ್ರಮಾದ ಅಥವಾ ಅಂತ ಹೇಳೋ ರೀತಿಯಲ್ಲಿ ಎಲ್ಲವನ್ನು ತಿಳಿದ ಮನುಷ್ಯ ಪ್ರಪಂಚದಲ್ಲಿ ಯಾರೂ ಇಲ್ಲ. ಅಜ್ಞಾನವೂ ಇರಬಹುದು, ಪ್ರಮಾದವಶಾತ್ ನಾವು ಅಪರಾಧಗಳು ಎರಡು ರೀತಿ, ಒಂದು ಬೇಕು ಬೇಕು ಅಂತಲೇ ಮಾಡೋದು, ಒಂದು ಪ್ರಮಾದ ರೀತಿಯೇ ಆಗಿ ಹೋಗುವುದು. ಆ ರೀತಿಯಲ್ಲಿ ಸಣ್ಣ ಪುಟ್ಟ ತಪ್ಪುಗಳೆಲ್ಲ ಮನುಷ್ಯ ಸಹಜವಾಗಿ ಬರಬಹುದು. ಆದರೆ ಸಮರ್ಪಣಾ ಭಾವದಿಂದ ನಾವು ಕ್ರಿಯೆಯನ್ನು ಮಾಡುವಾಗ ಯಾವ ರೀತಿ ತಾಯಿಯಾದವಳು ಮಕ್ಕಳು ಏನೇ ತಪ್ಪು ಮಾಡಿದರೂ ಕ್ಷಮಿಸ್ತಾವೋ ಅದೇ ರೀತಿ ಆ ದೇವರು ಕೂಡ ನಮ್ಮನ್ನು ಕ್ಷಮಿಸ್ತಾರೆ. ಅಂದರೆ ನಮ್ಮಲ್ಲಿ ಸಮರ್ಪಣಾ ಭಾವ ಇರಬೇಕು, ಎಲ್ಲವೂ ತನಗೆ ನಿನಗೆ ಸಮರ್ಪಣೆ ಅಂತ ಹೇಳುವಂಥ ಭಾವನೆ ಇರಬೇಕು. ಈಗ ಮೊನ್ನೆಯವರೆಗಿನ ಆ ಗ್ರಹ ಸ್ಥಿತಿಯಲ್ಲಿ ಒಳ್ಳೆ ಅನುಕೂಲ ಉಂಟು. ಮನುಷ್ಯ ಯಾವತ್ತೂ ಕೂಡ ಆ ದೇವರಲ್ಲಿ ಪೂರ್ಣ ತನ್ನನ್ನು ಶರಣು ಅಂತ ಹೇಳುವಂಥ ಪ್ರಾರ್ಥನೆಯೊಂದಿಗೆ ನಾವು ಕರ್ಮಗಳಲ್ಲಿ ತೊಡಗಿಸಿಕೊಂಡ್ರೆ ಯಾವ ಯಾವ ಕಾಲದಲ್ಲಿ ಏನೇನು ಫಲಗಳು ಕೊಡಬೇಕು ಅದೆಲ್ಲವನ್ನು ಕೂಡ ದೇವರು ಒದಗಿಸಿಕೊಡ್ತಾರೆ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತ ಹೇಳುವಂಥ ಷಡ್ ವೈರಿಗಳಿರುವುದು ಈ ಪ್ರಪಂಚದಲ್ಲಿ. ಹಾಗಿರುವ ಕಾರಣ ಅತ್ಯಂತ ಬೇಗ ಅದು ನಮ್ಮನ್ನು ಸ್ಪರ್ಶಿಸ್ತದೆ. ಆ ಸಂದರ್ಭದಲ್ಲಿ ಮನುಷ್ಯ ಮಾನುಷಿಕವಾಗಿರುವಂಥ ಗುಣವನ್ನು ಬಿಟ್ಟು ಹೋಗುವಂಥ ದಾರಿ ಬರ್ತದೆ. ಆದರೆ ಅದೆಲ್ಲವನ್ನು ದೂರ ಮಾಡಿ ಕೇವಲ ಸಮರ್ಪಣಾ ಭಾವದಿಂದ ನಾವೆಲ್ಲರೂ ಕೂಡ ಉದನೇಶ್ವರ ಸ್ವಾಮಿಯ ಸೇವಕರು ಅಂತ ಹೇಳುವಂಥ ಭಾವನೆ ಬಂದಲ್ಲಿ ಆ ಮೊನ್ನೆ ಬಂದಂಥ ಅನುಕೂಲ ಸ್ಥಿತಿ ಬರ್ತದೆ. ಅದೇ ರೀತಿಯ ಆ ಒಂದು ಸಂಕಲ್ಪವನ್ನು ಇರಿಸಿಕೊಂಡು ಎಲ್ಲರೂ ಕೂಡ ದೇವರಲ್ಲಿಗೆ ಸೇವೆ ಸಮರ್ಪಣೆ ಮಾಡಲಿಕ್ಕೆ ಸಲುವಾಗಿ ತಮ್ಮನ್ನು ತೊಡಗಿಸಿಕೊಂಡಲ್ಲಿಗೆ ನಾವು ಸಂಕಲ್ಪ ಮಾಡಿರುವಂಥ ಅವಧಿ ಏಪ್ರಿಲ್ ಹದಿನೆಂಟನೇ ತಾರೀಕಿಗೆ ಪ್ರಾರಂಭ ಮಾಡಿ ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕಿಗೆ ನಾವು ಯೋಗ್ಯವಾಗಿರುವಂಥ ಒಂದು ಮುಹೂರ್ತವನ್ನು ಸಂಕಲ್ಪ ಮಾಡಿದ್ದೇವೆ. ಅದೇ ರೀತಿ ಅದರ ನಂತರವೂ ಕೂಡ ಇಲ್ಲಿ ನಮಗೆ ಈಗ ಪರಿವಾರ ಪ್ರತಿಷ್ಠೆಯಲ್ಲಿ ಇರುವ ಕಾರಣ ನವದಿನ ಪರ್ಯಂತ ನಮಗೆ ಬ್ರಹ್ಮಕಲಶದ ಕಾರ್ಯಗಳಾಗ್ತದೆ. ಜೊತೆಯಲ್ಲಿ ನಾವು ಉತ್ಸವ ಮಾಡಲು ಅಂತ ಕೂಡ ತೀರ್ಮಾನ ಮಾಡಿದ್ದೇವೆ. ಅದೇ ರೀತಿ ದೈವದ ಕಾರ್ಯವು ಒಟ್ಟು ಮೊನ್ನೆ ನಮಗೆ ಮತ್ತೆ ಕಾರಕನಾಗಿರುವಂಥ ಗ್ರಹ ಹನ್ನೊಂದನೇ ರಾಶಿಯಲ್ಲಿ ಬಂದದ್ದು. ನಾಳ್ದಿನ ಕಾರ್ಯಕ್ರಮವೂ ಕೂಡ ಹನ್ನೊಂದು ದಿವಸದ್ದಾಗ್ತದೆ. ಬ್ರಹ್ಮಕಲಶವು, ಜಾತ್ರೆಯು, ಆ ದೈವದ ಕಾರ್ಯವೂ ಆಗುವಾಗ ಅದೆಲ್ಲವೂ ಕೂಡ ಸಾಂಗವಾಗಿ ನೆರವೇರಲಿಕ್ಕೆ ಮನುಷ್ಯ ಸಹಜವಾಗಿ ನಮ್ಮಲ್ಲಿ ಬೇರೆ ಬೇರೆ ಚಿಂತನೆಗಳಿರ್ಬೋದು. ನಾವು ಬೇರೆ ಬೇರೆ ತಾಯಿಯ ಮಕ್ಕಳು, ಬೇರೆ ಬೇರೆ ವರ್ಗದಲ್ಲಿ ಜನಿಸಿದವರು, ಜಾತೀಯವಾಗಿರುವಂಥ ಚಿಂತನೆ ಇರ್ಬೋದು, ರಾಜಕೀಯವಾಗಿರುವಂಥ ಚಿಂತನೆ ಇರ್ಬೋದು. ಆದರೆ ದೇವರಲ್ಲಿಗೆ ಬರುವಾಗ ಅದೆಲ್ಲವನ್ನು ಕೂಡ ಬಿಟ್ಟು ಬರಬೇಕು ಅಂತ ಶಾಸ್ತ್ರ ಬೋಧಿಸಿದೆ. ನಾವು ದೇವರಲ್ಲಿಗೆ ಬರುವುದೇ ಅದಕ್ಕೋಸ್ಕರವಾಗಿ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಕಾ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಮಹೇಶ್ವರ ಅಂತ. ನನಗೆ ಬೇರೆಲ್ಲಿಯೂ ಕೂಡ ಶರಣಾಗತಿ ಆಗಲಿಕ್ಕೆ ಸಾಧ್ಯ ಇಲ್ಲ, ನಿನ್ನ ಪಾದದಲ್ಲಿ ನಾನು ಶರಣಾಗತಿಯಾಗಿದ್ದೇನೆ. ಕಾರಣ ನನ್ನಲ್ಲಿರುವಂಥ ಯಾವೆಲ್ಲ ಪಾಪತ್ವಗಳುಂಟೋ, ಅದೇ ರೀತಿ ಅಜ್ಞಾನಗಳುಂಟು, ಅದನ್ನೆಲ್ಲ ದೂರ ಮಾಡಿ ಆ ಒಂದು ಜ್ಯೋತಿರ್ಮಯವಾಗಿರುವಂಥ ಬೆಳಕನ್ನು ಆತ್ಮನಲ್ಲಿ ಬೆಳಗಿಸಿಕೊಡುವಂತ ನಾವು ಪ್ರಾರ್ಥನೆ ಮಾಡಿಕೊಳ್ಳೋದು. ಇಲ್ಲಿ ಬರುವಾಗ ನಮ್ಮಲ್ಲಿ ಇರಬೇಕಾದಂಥ ಸಂಕಲ್ಪ ಏನಂದರೆ, ನಾವೆಲ್ಲ ಒಂದೇ ತಾಯಿಯ ಮಕ್ಕಳು ಅಂತ ಹೇಳುವ ಭಾವನೆಯೊಂದಿಗೆ ಇರಬೇಕು. ಆ ಭಾವನೆಯೊಂದಿಗೆ ನಾವು ಇರಬೇಕು ಅಂತ ಪ್ರಯತ್ನ ಪಟ್ಟರೂ ಕೂಡ ಅಲ್ಲಿ ಧನಾತ್ಮಕವಾಗಿರುವಂಥ ಚೈತನ್ಯ ತುಂಬಿದರೆ ತನ್ನಿಂದ ತಾನೇ ಆ ಭಾವನೆಗಳು ಬರ್ತದೆ. ಆಗ ಋಣಾತ್ಮಕವಾಗಿರುವ ಚೈತನ್ಯಗಳು ತುಂಬಿದ್ದಲ್ಲಿ ಮನುಷ್ಯ ಎಷ್ಟೇ ಒಳ್ಳೆ ಸಂಕಲ್ಪ ಮಾಡಿದರೂ ಕೂಡ ಅದು ಒಳ್ಳೇದಾಗುವುದೇ ಇಲ್ಲ, ಕೆಟ್ಟದ್ದೇ ಆಗ್ತದೆ. ಆಗ ಧನಾತ್ಮಕ ಚೈತನ್ಯ ತುಂಬಲಿಕ್ಕೆ ಬೇಕಾಗಿ ಶಾಸ್ತ್ರ ನಮಗೆ ಈ ಕರ್ಮ ಮಾರ್ಗಗಳನ್ನು ಬೋಧಿಸಿಕೊಟ್ಟದ್ದು. ಆ ರೀತಿಯಲ್ಲಿ ನಾವು ಆ ಮೊನ್ನೆ ನಂತರ ಒಂದು ಅರ್ಥದಲ್ಲಿ ಈಗ ಪೂರ್ವಿಕವಾಗಿ ಏನಾದರೂ ಚೈತನ್ಯ ಕ್ಷಯ ಬಂದಿದ್ರೂ ಕೂಡ ಅದನ್ನು ತುಂಬಲಿಕ್ಕೆ ಪೂರಕವಾಗಿರುವಂಥ ಎಲ್ಲ ಪ್ರಕ್ರಿಯೆಗಳನ್ನು ಮಾಡಿಕೊಂಡು ಸಂಕೋಚ ಕ್ರಿಯೆಗೊಳಪಡಿಸಿ ದೇವರನ್ನು ಬಾಲಾಲಯದಲ್ಲಿ ಇರಿಸಿಕೊಂಡು ಇನ್ನು ಮುಂದಿನ ಕಾರ್ಯ ಯಾವುದಕ್ಕೂ ಕೂಡ ಇನ್ನು ನಾವು ಯಾವುದೇ ಒಪ್ಪಿಗೆ ತೆಗಿಬೇಕಾದ ಅಗತ್ಯವೂ ಇಲ್ಲ. ಅದೇ ರೀತಿ ಯಾವುದೇ ರೀತಿಯ ಅಧೈರ್ಯವೂ ಬೇಡ. ಅದು ಮುಟ್ಟಿದ್ರೆ ಏನಾಗ್ತದೆ, ಇದು ಮುಟ್ಟಿದ್ರೆ ಏನಾಗ್ತದೆ, ಅದೆಲ್ಲವನ್ನು ಮುಟ್ಲಿಕ್ಕಿರುವಂಥ ಒಂದು ಸಮ್ಮತಿಯನ್ನು ನಾವೀಗ ದೇವರ ಹತ್ರ ತೆಕ್ಕೊಂಡದ್ದು. ಅದನ್ನು ಆಗತಕ್ಕಂಥ ಜೀರ್ಣೋದ್ಧಾರ ಕಾರ್ಯವನ್ನೆಲ್ಲವನ್ನು ಕೂಡ ಸಾಂಗವಾಗಿ ನೆರವೇರಿಸಿಕೊಂಡು ನಾಳ್ದು ಬ್ರಹ್ಮಕಲಶಕ್ಕಾಗುವ ಯಾವುದೇ ರೀತಿಯ ನಮ್ಮ ಉದ್ಧಾರ ಕರ್ಮಗಳು ಬಾಕಿ ಇಲ್ಲದೆ ಕೇವಲ ಆ ಸಂದರ್ಭದಲ್ಲಿ ಆಗಬೇಕಾದ ಒಂದು ಧರ್ಮ ಪ್ರಕ್ರಿಯೆ ಮತ್ತೊಂದು ವಿಶೇಷವಾಗಿ ಅನ್ನದಾನ.
ಕ್ಷೇತ್ರ ಸಾನ್ನಿಧ್ಯ ವೃದ್ಧಿಗೆ ಪೂರಕವಾಗಿರುವಂಥ ಅಂಗಗಳನ್ನು ಶಾಸ್ತ್ರ ಬೋಧಿಸಿತು. ಆಚಾರ್ಯ ತಪಸ್ಸು ಆಮ್ನಾಯ ಜಪ. ಒಂದು ಆಚಾರ್ಯರು ತನ್ನ ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡಬೇಕು. ಭಕ್ತರು ಬರುವಾಗ ಕೇವಲ ದೇವರ ಸಂಕಲ್ಪದಲ್ಲೇ ಬರಬೇಕು. ಆಮ್ನಾಯ ಜಪ, ನಾವು ನಿರಂತರವಾಗಿ ಆ ದೇವರನ್ನ ಭಜಿಸ್ತಾ ಇರಬೇಕು. ನಿಯಮೇನ ಚ, ಅದೆಲ್ಲ ಬ್ರಹ್ಮಕಲಶದ ನಂತರ ಬರುವಂಥದ್ದು. ನಾವು ಸಮಯ, ನೈವೇದ್ಯದ ಪ್ರಮಾಣ ಅದೆಲ್ಲವನ್ನು ಕೂಡ ವ್ಯವಸ್ಥಿತವಾಗಿ ನಿಶ್ಚಯ ಮಾಡಿಕೊಡ್ಬೇಕು ಅಂತ ಹೇಳಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅದು ಆಗಮಶಾಸ್ತ್ರದಲ್ಲಿ ಬೋಧಿಸಿದೆ. ಅದಕ್ಕೆ ವೈಜ್ಞಾನಿಕವಾಗಿ ಕೂಡ ಬೇಕಾದಷ್ಟು ಆಧಾರಗಳಿವೆ. ಹೇಗೆ ಮನುಷ್ಯನ ಶರೀರಕ್ಕೆ ತನ್ನ ದಿನಚರಿಯಲ್ಲಿ ಆಗಬೇಕಾದಂಥ ಅನುಪಾನಗಳು ಆಗದಿದ್ರೆ ನಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸ ಬರ್ತದೋ, ಅದೇ ರೀತಿ ದೇವರಲ್ಲಿಯೂ ಕೂಡ ಆ ನಿಯಮ ಪ್ರಕಾರ ಆಗಲ್ಲ ಅಂತಾದರೆ ಚೈತನ್ಯ ಕ್ಷಯ ಆಗ್ತದೆ. ಅದಕ್ಕೆ ನಾವು ಎಡೆ ಮಾಡಿ ಕೊಡಬಾರದು ಅಂತ. ಉತ್ಸವ ವಿಶೇಷವಾಗಿ ನಾವು ಸಂಕಲ್ಪ ಮಾಡಿರುವಂಥ ಉತ್ಸವಗಳನ್ನು ಮಾಡಿಕೊಂಡು ಬರಬೇಕು. ಅನ್ನದಾನೇನ, ಅಲ್ಲಿ ನಿರಂತರವಾಗಿ ಅನ್ನದಾನ ನಡೀಬೇಕು. ಕ್ಷೇತ್ರ ವೃದ್ಧಿಸ್ತು ಪಂಚದ ಅಂತ ಹೇಳ್ತೀವಿ. ಐದು ವಿಚಾರಗಳಿಂದ ದೇವರ ಸಾನ್ನಿಧ್ಯ ವೃದ್ಧಿ ಆಗ್ತದೆ. ಆದ ಕಾರಣ ನಾಳ್ದು ನಮ್ಮ ಸಂಕಲ್ಪ ಒಂದು ಧರ್ಮ ಪ್ರಕ್ರಿಯೆ, ಅದೆಲ್ಲವೂ ಕೂಡ ಅತ್ಯಂತ ವ್ಯವಸ್ಥಿತವಾಗಬೇಕು. ಜೊತೆಯಲ್ಲಿ ವಿಶೇಷವಾಗಿರುವಂಥ ಅನ್ನದಾನವೂ ಕೂಡ ನಡಿಬೇಕು. ಅದಕ್ಕೆ ಪೂರಕವಾಗಿರುವಂಥ ಎಲ್ಲ ಆ ಮತ್ತೆ ಸಂಕಲ್ಪಗಳನ್ನು ತಾವೆಲ್ಲರೂ ಮಾಡಿಕೊಳ್ಬೇಕು. ನಮಗೆಲ್ಲವೂ ತಿಳಿದಿದೆ ಅಂತ ಹೇಳುವ ಭಾವನೆ ಯಾವತ್ತೂ ಕೂಡ ಇರಬಾರದು. ನಮಗೇನು ತಿಳಿದಿಲ್ಲ ಅಂತ ಹೇಳುವಂಥ ಭಾವನೆ ಇದ್ದರೆ ಮಾತ್ರ ನಮ್ಮಲ್ಲಿರುವಂಥ ಕೊರತೆಯನ್ನು ನೀಗಿ ದೇವರು ನಮಗೆ ಸರಿಯಾಗಿರುವಂಥ ಮಾರ್ಗವನ್ನು ಒದಗಿಸಿಕೊಡ್ತಾನೆ. ನಮ್ ನಮಗೆಲ್ಲವೂ ತಿಳಿದಿದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ದೇವರು ಕೂಡ ನಮ್ಮ ಕೈ ಬಿಡ್ತಾನೆ. ಯಾಕೆಂತ ಹೇಳಿದ್ರೆ ಅನುಭವದಲ್ಲಿ ಬರಲಿ ಅಂತ. ಆದ ಕಾರಣ ನಮಗೇನು ತಿಳಿದಿಲ್ಲ, ಎಲ್ಲವನ್ನು ನೀನು ತೋರಿಸಿಕೊಡು ಅಂತ ಹೇಳುವಂಥ ಪ್ರಾರ್ಥನೆಯೊಂದಿಗೆ ನೀವೆಲ್ಲರೂ ಈಗ ಯಾವ ರೀತಿ ಮತ್ತೆ ಒಗ್ಗಟ್ಟಿನಲ್ಲಿದ್ದಾರೆ, ನಿಮಿತ್ತವೇ ಉಂಟು. ಹೇಗಂತ ಹೇಳಿದ್ರೆ ಒಬ್ಬರಿಂದ ಒಬ್ಬರಿಗೆ ಎಲ್ಲ ಕಡೆಯೂ ಕೂಡ ತಾನು ಮುಂದೆ ನಿಲ್ಲಬೇಕು, ತಾನು ಮುಂದೆ ನಿಲ್ಲಬೇಕು ಅಂತ ಹೇಳುವ ಭಾವನೆ ಇರುವವರೇ ಸಮಾಜದಲ್ಲಿ ಜಾಸ್ತಿ ಇರೋದು. ಇಲ್ಲಿಗ ದಕ್ಷಿಣೆಗೆ ಆಗುವಾಗ ಒಬ್ಬೊಬ್ಬರು ಕೂಡ ಇನ್ನೊಬ್ಬರನ್ನು ತೋರಿಸಿಕೊಡುವಂಥ ಸ್ಥಿತಿ ಉಂಟು ಅಂತ ಹೇಳಿದರೆ ಅಲ್ಲಿ ನಾನು ಅಂತ ಹೇಳುವುದಿಲ್ಲ. ಇದು ನಿತ್ಯ ನಿರಂತರವಾಗಿ ಉಳಿದು ನಾಳಿನ ಸಾ ಕಾರ್ಯವೂ ಕೂಡ ಸಾಂಗವಾಗಿ ನೆರವೇರಲಿಕ್ಕೆ ಪೂರಕವಾಗಿರುವಂಥ ಅನುಗ್ರಹವನ್ನು ಸ್ವಾಮಿ ಉದನೇಶ್ವರ ಅನುಗ್ರಹಿಸಲಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಂಡು ಶುಭಾಶಯ ಮಾಡ್ತೇವೆ. ಓಂ ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೇ.